Hi, good morning, welcome back to our YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ಏಯ್ಟ್ ಓ ಕ್ಲಾಕಿಗೆ ಎದ್ವಿ. ಆಲ್ರೆಡಿ ಏಯ್ಟ್ ತರ್ಟಿ ಆಗಿದೆ. ಅವನಿಗೂ ಮಿಲ್ಕ್ ಕುಡಿಸಿ ಅವನು ಆಟ ಆಡ್ತಾ ಇದ್ದಾನೆ. ಇವತ್ತು ನಾನು Sunday mini vlog, cooking vlog ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ತೋರಿಸ್ತೀನಿ ಇವತ್ತು ಅಡುಗೆ ಮಾಡೋದನ್ನೆಲ್ಲ ಯಾವ ಥರ ಮಾಡ್ತೀನಿ ಏನು. ನೋಡಿ, ನಾಟಿ ಸ್ಟೈಲಲ್ಲಿ ಚಿಕನ್ ಸಾಂಬಾರು ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ ಇವತ್ತು. ಅದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಹಾಕೋಬೇಡಿ, ಎರಡರಿಂದ ಮೂರು ಇಲ್ಲ ನಾಲ್ಕು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಚಕ್ಕೆ ಪುಡಿ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಚಕ್ಕೆ ಪುಡಿ ಅಂತ ಹೇಳಿದ್ರೆ ಗರಂ ಮಸಾಲ ಅಂಗಡೀಲಿ ಅಂಗಡಿದು ಪ್ಯಾಕೆಟ್, ಅದು ಮನೇಲಿ ಮಾಡ್ಕೊಂಡಿರಲಿಲ್ಲ. ಅದಾದಮೇಲೆ ಇನ್ನು ಚಿಕನ್ ತೊಗೊಬಂದಿರಲಿಲ್ಲ, ಲೇಟ್ ಆಗುತ್ತೆ ಅಂತೇಳಿ ರೈಸಿಗೆ ಇಡೋಣ ಅಷ್ಟೊತ್ತಿಗೆ ಪಾಪು ಹೊಟ್ಟೆ ಹಸ್ತಿರುತ್ತಲ್ವ, ಊಟ ತಿನ್ಸೋಣ ಅಂತೇಳಿ ರೈಸಿಗೂ ಇಟ್ಟಾಯಿತು. ಆಮೇಲೆ ಕಾಯಿ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಕಾಯಿ ಮತ್ತು ಕಡಲೆನ ಚೆನ್ನಾಗಿ ಕಟ್ ಮಾಡಿ ಅದನ್ನು ಎತ್ತಿಟ್ಕೊಂಡು, ಇನ್ನು ಕಾಯಿ ಜಾಸ್ತಿ ಇತ್ತು ಕಟ್ ಮಾಡಿ ಫ್ರಿಜ್ಜಿಗೆ ಎತ್ತಿಟ್ಕೊಳ್ಳೋಣ ಅಂತೇಳಿ ಅದನ್ನು ಕಟ್ ಮಾಡಿ ಎತ್ತಿಡೋಣ ಅಂತೇಳಿ ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ನೋಡಿ, ನನ್ನ ಮಗ ಯಾವ ಥರ ಬಾಟಲ್ ಅದು ವಾಟರ್ ಕ್ಯಾನ್ನೆಲ್ಲ ಎತ್ತಿ ಎತ್ತಿ ಆಟ ಆಡ್ತಾ ಇದ್ದಾನೆ. ನೆಕ್ಸ್ಟು ಲಿವರ್ ಪೆಪ್ಪರ್ ಡ್ರೈಗೆ ರೆಡಿ ಮಾಡಿಡೋಣ ಅಂತೇಳಿ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಬಿಸಿನೀರು ಕಾಯಿಸ್ದೆ ಅವನಿಗೆ ಊಟ ತಿನ್ಸೋಣ ಅಂತ. ಫೈನಲಿ ಅವನಿಗೆ ಹಾಲನ್ನು ತಿನ್ನಿಸ್ತಾ ಇದ್ದೀನಿ, ಯಾಕಂದರೆ ಚಿಕನ್ ತರೋದು ಲೇಟ್ ಆಗುತ್ತಲ್ಲ, ಮಧ್ಯಾಹ್ನ ತಿನ್ಸೋಣ, ಈಗ ಲೇಟ್ ಆಗಿಬಿಟ್ಟಿತ್ತು ಅಂತೇಳಿ ಅವನಿಗೆ ಹಾಲನ್ನು ತಿನ್ನಿಸ್ತಾ ಇದ್ದೀನಿ. ಆಮೇಲೆ ನಮ್ಮ ಅಣ್ಣ ಬಂದು ಚಿಕನ್ ತೊಗೊಬಂದ, ಅದನ್ನೆಲ್ಲ ಆಯಿಲ್ ಹಾಕಿ ಸ್ವಲ್ಪ ಚಿಕನ್ ಹಾಕಿ ಸಾಲ್ಟ್ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅದನ್ನು ಸಾಲ್ಟ್ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಆಮೇಲೆ ಈರುಳ್ಳಿ ಖಾರ ಅಂತ ಹೇಳಿದ್ನಲ್ಲ, ಈರುಳ್ಳಿ ಖಾರ ಹಾಕಬೇಕು. ಈರುಳ್ಳಿ ಖಾರ ಹಾಕಿದ್ಮೇಲೆ ಅದಕ್ಕೆ ಸ್ವಲ್ಪ ಧನಿಯಾ ಪೌಡರು ಮತ್ತು ಖಾರದ ಪುಡಿ, ನಮ್ಮ ಕಡೆ ಸಾಂಬಾರು ಪುಡಿ ಅಂತೀವಿ, ಧನಿಯಾ ಪುಡಿನ ಹಾಕಿ ನೆಕ್ಸ್ಟು ಕಾಯಿ ಕಡಲೆ ಪೇಸ್ಟ್ ಮಾಡಿರ್ತೀವಲ್ವ ಅದನ್ನು ಹಾಕಿ ನಮಗೆ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಬೇಕು. ಲಿಡ್ ಕ್ಲೋಸ್ ಮಾಡಿದ್ಮೇಲೆ ಅವನು ಮಲ್ಕೊತಾ ಇದ್ದ. ಒಂದು ಟೆನ್ ಓ ಕ್ಲಾಕ್ ಆಗಿತ್ತು, ಮಲಗ್ಸೋಣ ಅಂತೇಳಿ ಹೋದೆ. ಅಷ್ಟೊತ್ತಿಗೆ ಸಾಂಬಾರು ರೆಡಿಯಾಗಿತ್ತು, ವಿಷಲ್ ಆಫ್ ಮಾಡಿದೆ. ನೆಕ್ಸ್ಟು ಲಿವರ್ ಫ್ರೈನ ಮಾಡೋಣ, ಪೆಪ್ಪರ್ ಡ್ರೈನ ಮಾಡೋಣ ಅಂತೇಳಿ ಲಿವರ್ ಗುಂಡ್ಕಾಯಿ ಹಂಗೆ ದೊಡ್ಡ ದೊಡ್ಡ ಕೊಟ್ಟಿದ್ದರು, ಹಂಗೆ ಹಾಕೋರು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಪ್ಯಾನ್ ಇಟ್ಬಿಟ್ಟು ಆಯಿಲ್ ಹಾಕಿ ಗ್ರೀನ್ ಚಿಲ್ಲಿ ಮತ್ತು ಈರುಳ್ಳಿ ಎಲ್ಲ ಹಾಕಿ ಅದಕ್ಕೆ ಮೇಯ್ನ್ ಬೇಕಾಗಿರೋದು ಕರಿಬೇವಿನ ಸೊಪ್ಪು ಪೆಪ್ಪರ್ ಡ್ರೈಗೆ. ಹಾಫ್ ಕೆ ಜಿ ಇದ್ದಿದ್ದರಿಂದ ಕರ್ಬೇವಿನ ಸೊಪ್ಪು ಕಮ್ಮಿ ಇತ್ತು, ಅದನ್ನೇ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆದಮೇಲೆ ಸಾಲ್ಟ್ ಹಾಕಬೇಕು. ಸಾಲ್ಟ್ ಹಾಕಿ ಆದಮೇಲೆ ಗುಂಡ್ಕಾಯಿ ಲಿವರ್ ಇರುತ್ತಲ್ವ, ಫಸ್ಟು ಗುಂಡ್ಕಾಯಿ ಹಾಕಬೇಕು, ಸಣ್ಣಗೆ ಕಟ್ ಮಾಡಿ ಫಸ್ಟು ಗುಂಡ್ಕಾಯಿ ಹಾಕಬೇಕು. ಯಾಕಂದರೆ ಅದು ಸ್ವಲ್ಪ ಬೇಯೋದು ಲೇಟು, ಗುಂಡ್ಕಾಯಿ ಗಟ್ಟಿ ಇರುತ್ತಲ್ವ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಆಯಿಲಲ್ಲಿ ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಫ್ರೈ ಆಗಬೇಕು. ಗುಂಡ್ಕಾಯಿನ ಕಟ್ ಮಾಡಿ ಇಟ್ಟಿದ್ದೆ, ಅದು ಹಾಕ್ದೆ. ಅದಾದಮೇಲೆ ಲಿವರ್ ಹಾಕ್ದೆ, ಅಂದರೆ ಅರ್ಧ ಗುಂಡ್ಕಾಯಿ ಬೆಂದಮೇಲೆ ಲಿವರ್ ಹಾಕ್ದೆ, ಯಾಕಂದರೆ ಲಿವರ್ ಬೇಗ ಬೆಂದ್ಬಿಡುತ್ತಲ್ವ, ಹಂಗಾಗಿ ಲಿವರ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಲಿವರನ್ನು ಹಾಕ್ದೆ.
ನೋಡಿ, ಹಂಗೆ ಎಲ್ಲ ಒರೆಸ್ಕೊಂಡು ಬರೀ ಇದೇ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೂ ಸ್ವಲ್ಪ ಧನಿಯಾ ಪೌಡರು, ಚಿಲ್ಲಿ ಪೌಡರು ಹಾಕಿ ಮಿಕ್ಸ್ ಮಾಡಿದೆ ಚೆನ್ನಾಗಿ. ಅದಾದಮೇಲೆ ಸ್ವಲ್ಪ ರೆಡ್ಡಿಶ್ ಬರಲಿ ಅಂತ ಹೇಳ್ಬಿಟ್ಟು ಬ್ಯಾಡಗಿ ಮೆಣ್ಸಿನ್ಕಾಯಿ ಪೌಡರ್ ಹಾಕ್ದೆ ಸ್ವಲ್ಪ. ಬ್ಯಾಡಗಿ ಮೆಣ್ಸಿನ್ಕಾಯಿ ಪೌಡರ್ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ಸ್ವಲ್ಪ ಕಲರ್ ರೆಡ್ಡಿಶಾಗಿ ಬರುತ್ತೆ. ಹಂಗಾಗಿ ಅದಕ್ಕೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಪೌಡರ್ ಹಾಕಿ ಸ್ವಲ್ಪ ಪೆಪ್ಪರ್ ಪೌಡರ್ನ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು. ಬ್ಯಾಡಗಿ ಮೆಣ್ಸಿನ್ಕಾಯಿ ಪೌಡರ್ ಸ್ವಲ್ಪ ಹಾಕಿ ಪೆಪ್ಪರ್ ಪೌಡರ್ ಹಾಕ್ತೀನಿ ನೆಕ್ಸ್ಟು. ಜಾಸ್ತಿನೇ ಹಾಕ್ಬೇಕು ಪೆಪ್ಪರ್ ಪೌಡರ್ನ. ನೀವು ಇದಕ್ಕೆ ಬೇಕು ಅಂದರೆ ಲೆಮನ್ ಹಾಕೋಬೋದು. ಅದು ಚೆನ್ನಾಗಿ ಫ್ರೈ ಆಯಿತು. ನೆಕ್ಸ್ಟ್ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ನಿಂಬೆಹಣ್ಣು ಹಾಕಬೇಕು. ಅದೊಂದು ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟು ಸಾಂಬಾರು ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೆಕ್ಸ್ಟು ಲಿವರ್ ಫ್ರೈನೂ ರೆಡಿ ಆಯಿತು. ಊಟಕ್ಕೆ ನಮ್ಮ ಅಣ್ಣ ಬಂದ, ಊಟಕ್ಕೆ ಹಾಕ್ಕೊಡೋಣ ಅಂತೇಳಿ ಹಾಕ್ಕೊಡ್ತಾ ಇದ್ದೆ.
ಫೈನಲಿ ಊಟನೂ ಆಯಿತು. ಈಗ ನನ್ನ ಮಗ ಮಲ್ಕೊಂಡಿದ್ದಾನೆ, ಸೊ ನಾನು ರೆಸ್ಟ್ ಮಾಡ್ತೀನಿ.
ನೋಡಿ, ಮಲಗಿದ್ದು ಎದ್ದಾಯಿತು. ಈಗ ಕೆಳಗಡೆ ನಯನಕ್ಕ ಮನೆಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನೋಡಿ, ಇದೇ ಅವ್ರ ಮನೆ ಎಂಟ್ರೆನ್ಸು. ಅವರು ನಮ್ಮ ಮನೆ ಕೆಳಗಡೆನೇ ಇರೋದವರು. ಸೊ ಅವ್ರ ಮನೆಗೆ ಬಂದ್ವಿ ಇವಾಗ. ನೋಡಿ, ಅವ್ರು ರೆಡಿಯಾಗಿರಲಿಲ್ಲ ಅಂತೇಳಿ ಅವ್ರನ್ನ ತೋರಿಸಿಲ್ಲ. ನೋಡಿ, ಅವನು ಫಿಶ್ನ ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾನೆ. ಫಿಶ್ನ ನೋಡಿ ಮಿಮ್ಮಿ ಮಿಮ್ಮಿ ಅಂತ ಇದ್ದಾನೆ. ಏನು ಅಂತ ಕೇಳ್ತಾ ಇದ್ದಾರೆ ನಯನಕ್ಕ. ಅಲ್ಲಿ ಹೋದರೆ ಚೆನ್ನಾಗಿ ಆಟ ಆಡ್ತಾ ಇರ್ತಾನೆ, ಅಲ್ಲಿ ಇಲ್ಲಿ ಓಡಾಡಿಕೊಂಡು. ಸ್ಪೇಸ್ ಜಾಸ್ತಿ ಇದೆ ಅಲ್ವಾ, ಸುಮ್ಮನೆ ಆಟ ಆಡ್ತಾ ಇರ್ತಾನೆ. ಅದಾದಮೇಲೆ ನಾನು ಕೆಳಗಿಳಿಸ್ಬಿಟ್ಟು ಅಲ್ಲಿ ನಯನಕ್ಕ ಅವ್ರ ಮಗ ಇದ್ದ ಗಗನ್, ಅವನ ಹತ್ರ ಹೋಗು ಅಂತೇಳಿ ಕಳಿಸ್ದೆ. ನೆಕ್ಸ್ಟ್ ಅವನ ಹತ್ರನೂ ಕುತ್ಕೊಂಡು ಆಟ ಆಡ್ತಾ ಇದ್ದ. ಆಮೇಲೆ ನಯನಕ್ಕ ಬಿರಿಯಾನಿ ಇತ್ತು ಅಂತೇಳಿ ಬಿರಿಯಾನಿ ಹಾಕ್ಕೊಟ್ರು, ಚಿಕನ್ ಚಾಪ್ಸ್.
ಇದು ಸಂಡೇ ಮಿನಿ ವ್ಲಾಗ್. ಇವತ್ತು ನಾನು ಏನು ತೋರಿಸಿದ್ದೀನಿ ಅಂತ ಹೇಳಿದ್ರೆ, ಕುಕಿಂಗ್ ವ್ಲಾಗ್ನ ತೋರಿಸ್ತೀನಿ ಅಂತ ಹೇಳಿದ್ದೆ ಆವಾಗಲೇ. ಚಿಕನ್ ಸಾಂಬಾರು ಮತ್ತು ಲಿವರ್ ಪೆಪ್ಪರ್ ಡ್ರೈ ತೋರಿಸಿದ್ದೀನಿ. ದಯವಿಟ್ಟು ಆದಷ್ಟು ಜನ ನೋಡಿ ಟ್ರೈ ಮಾಡಿ. ಚೆನ್ನಾಗಿ ಬಂದರೆ, ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ. Thank you. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all. Bye bye.